ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ದಸರಾ ಹಾಗೂ ನವರಾತ್ರಿ ಉತ್ಸವದ ನಿಮಿತ್ತವಾಗಿ ಶಿವಪ್ರತಿಷ್ಠಾನ ಹಿಂದೂಸ್ತಾನ ರಾಮದುರ್ಗ ಇವರ ವತಿಯಿಂದ ಎರಡನೇ ದಿನದ ದುರ್ಗಾ ಮಾತಾ ದೌಡ ಇಂದು ರಾಮದುರ್ಗ ಪಟ್ಟಣದ ವಡ್ಡರೋಣಿ ಅಂದರೆ ಸಿದ್ದರಾಮೇಶ್ವರ ನಗರದ ಮಲ್ಲಮ್ಮ ದೇವಸ್ಥಾನದಿಂದ ಪ್ರಾರಂಭವಾಯಿತು. ಮಲ್ಲಮ್ಮ ದೇವಸ್ಥಾನದಿಂದ ಗಾಂಧಿನಗರ, ಜೂನಿಪೇಟೆ, ರಾಮದುರ್ಗ ನಗರದ ಪ್ರಮುಖ ರಸ್ತೆಗಳೆಲ್ಲ ಸಂಚರಿಸಿ ಕಿಲ್ಲಾಗಲ್ಲಿಯಲ್ಲಿರುವ ತಾಯಿ ಅಂಬಾಭವಾನಿ ದೇವಸ್ಥಾನದವರೆಗೂ ಚಲಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. ದಸರಾ ಹಾಗೂ ನವರಾತ್ರಿ ಉತ್ಸವದ ನಿಮಿತ್ತವಾಗಿ ಶಿವಪ್ರತಿಷ್ಠಾನ ಹಿಂದೂಸ್ತಾನ ರಾಮದುರ್ಗ ಇವರ ವತಿಯಿಂದ ದುರ್ಗಾಮಾತಾ ದೌಡ ಎರಡನೇ ದಿನವಾದ ಇಂದು ರಾಮದುರ್ಗ ಪಟ್ಟಣದ ವಡ್ಡರಓಣಿ ಅಂದರೆ ಸಿದ್ದರಾಮೇಶ್ವರ ನಗರದಲ್ಲಿರುವ ಮಲ್ಲಮ್ಮನ ದೇವಸ್ಥಾನದಿಂದ ದುರ್ಗಾಮಾತಾ ದೌಡ್ಗೆ ಪೂಜೆ ಸಲ್ಲಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಹಿಂದೂ ಮುಖಂಡರು ಹಾಗೂ ಬಿಜೆಪಿ ಮುಖಂಡರುಗಳಾದ ಡಾಕ್ಟರ್ KV Patil, Sameer Apte, Kiran Apte, Nagaraj Kattimani, Gangadhar Bhosle, Sachin Chauhan, ಹಲವು ಯುವಕರು ಸೇರಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತದನಂತರ ಗಾಂಧಿನಗರ, ಜೂನಿಪೇಟೆಯ ಮುಖ್ಯ ರಸ್ತೆಗಳೆಲ್ಲ ಸಂಚರಿಸಿ ರಾಮದುರ್ಗ ಪಟ್ಟಣದ ಕಿಲ್ಲಾ ಓಣಿಯಲ್ಲಿರುವ ತಾಯಿ ಅಂಬಾಭವಾನಿ ದೇವಸ್ಥಾನದವರೆಗೂ ದುರ್ಗಾಮಾತಾ ದೌಡನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಸಾವಿರಾರು ಯುವಕರು, ಚಿಕ್ಕ ಮಕ್ಕಳು, ಯುವತಿಯರು ಸೇರಿ ಈ ಒಂದು ಎರಡನೇ ದಿನದ ದುರ್ಗಾಮಾತಾ ದೌಡನ್ನು ಯಶಸ್ವಿಗೊಳಿಸಿದರು.